Who is this?
He is the king of con.
ಎರಡು ಸಾವಿರ ರೂಪಾಯಿ ಇಲ್ಲ ನನ್ನ ಬ್ಯಾಂಕ್ ಅಕೌಂಟ್, ಒಂದು ಸಾವಿರ ರೂಪಾಯಿ ಇಲ್ಲ ನನ್ನ ಬ್ಯಾಂಕ್ ಅಕೌಂಟಲ್ಲಿ. ಏಳೆಂಟು ಕೋಟಿ ಮೂವಿ ಮಾಡ್ಬಿಟ್ಟು ಇದನ್ನೇನಪ್ಪ ಹಿಂಗೆ ಹೇಳ್ತಾನೆ ಅಂತ ಅನ್ಕೋತಾರೆ. ಆಲ್ಮೋಸ್ಟ್ ಹತ್ತು ಲಕ್ಷದವರೆಗೂ ಬಡ್ಡಿ ಕಟ್ತೀನಿ ಮಂತ್ಲಿ.
ಹತ್ತು ಲಕ್ಷ ಬಡ್ಡಿ.
ಹತ್ತು ಲಕ್ಷ ಬಡ್ಡಿ. ಇವಾಗ ನಮ್ಮ ಸಿನಿಮಾ ರೆಡಿಯಾಗಿ ಟೂ ತೌಸಂಡ್ ಟ್ವೆಂಟಿ ತ್ರೀ ಸೆಪ್ಟೆಂಬರೆಲ್ಲ ರೆಡಿ ಆಗೋಯ್ತು. ನಾನು ಇಲ್ಲಿವರೆಗೂ ರಿಲೀಸ್ ಮಾಡೋಕ್ಕಾಗಿಲ್ಲ. ಏನಕ್ಕೆ ಅಂತೇಳಿ ಅವ್ರು ಬರ್ತಾ ಇದ್ದಾರೆ, ಇವ್ರು ಬರ್ತಾ ಇದ್ದಾರೆ, ಇವ್ರು ಬರ್ತಾ ಇದ್ದಾರೆ, ಎದುರ್ಕೊಂಡು ಎದುರ್ಕೊಂಡೆ ಮುಂದಕ್ಕೆ ಹೋಗೋದು. ನಾವು ಮ್ಯಾಕ್ಸಿಮಮ್ ರೀಚ್ ಆಗಿ ಮಾಡೋದಕ್ಕೆ ಸಿನಿಮಾನ ಟ್ರೈ ಮಾಡ್ತಾ ಇದ್ದೀವಿ. ಥ್ರಿಲ್ಲಿಂಗ್ ಆಗಿದೆ. ಸೀಟನ್ನ ತುತ್ತ ತುದಿಯಲ್ಲಿ ಕುತ್ಕೊಂಡು ನೋಡ್ತಾ ಇರ್ತೀರ ಸಿನಿಮಾ.
ಇವಳ ಕೈ ಟಚ್ ಆದ್ರೆ ಜೀವ ಹೋದಂಗಾಯ್ತದೆ.
ಸ್ನೇಹಿತರೆ ನಮಸ್ತೆ, ನಿಮ್ಗೆಲ್ರಿಗೂ ಆತ್ಮೀಯ ಸ್ವಾಗತ Kalamadhyamಕ್ಕೆ ಮತ್ತೊಮ್ಮೆ. ಬನ್ನಿ ನಾವು Tanush Shivanna ಅವ್ರನ್ನ ಭೇಟಿಯಾಗೋಣ ಸ್ನೇಹಿತರೆ, ಅವ್ರ ಕಥೆ ಕೇಳೋಣ. ಯಾರು ಪರಂ Tanush Shivanna ಅಂತ ಕೇಳಿದೆ ಸ್ನೇಹಿತರೆ, ಕನ್ನಡ ಚಿತ್ರರಂಗದ ಮೋಸ್ಟ್ ಪ್ರಾಮಿಸಿಂಗ್ ಕಲಾವಿದರಲ್ಲಿ ಒಬ್ಬರು, ನಾಯಕ ನಟರಲ್ಲಿ ಒಬ್ಬರು Tanush Shivanna ಅವರು. ಅವರು ಮಡಮಕ್ಕಿ ಅಂತ ಹೇಳಿ ಒಂದು ಸಿನಿಮಾ ಮಾಡಿದರು. ಅದು ತುಂಬ ಒಳ್ಳೆ ಟಾಕ್ ಆಗಿದ್ದಂಥ ಸಿನಿಮಾ, ಕ್ರೈಮ್ ಥ್ರಿಲ್ಲರು. ಈಗ ಅವರು ಸ್ನೇಹಿತರೆ ಮಿಸ್ಟರ್ ನಟ್ವರ್ಲಾಲ್ ಅಂತ ಹೇಳಿ ಇನ್ನೊಂದು ಕ್ರೈಮ್ ಥ್ರಿಲ್ಲರ್ ಸಿನಿಮಾ ಜೊತೆಗೆ ಬರ್ತಾ ಇದ್ದಾರೆ. ಹೇಗಿದೆ Tanush Shivanna ಅವ್ರ ಲೈಫು ಕೇಳೋಣ. ಸ್ವಾಗತ ನಿಮಗೆ Tanush Shivanna ಅವ್ರ ಬದುಕಿಗೆ. ಬನ್ನಿ.
He is Mithilesh Kumar Srivastav, also known as Natwarlal.
Natwarlal ಅಂತ ಒಬ್ಬ ರಿಯಲ್ ಪರ್ಸನ್ ಇದ್ರು, ಮಿಥಿಲೇಶ್ ಕುಮಾರ್ ಶ್ರೀವತ್ಸವ್ ಅಂತ. ಅವರು ಮೂಲತಃ ಉತ್ತರ ಪ್ರದೇಶವರು. ಅವರು ನೈನ್ಟೀನ್ ಟ್ವೆಲ್ಲಲ್ಲೇನೋ ಹುಟ್ಟಿರೋದವರು. ನೈನ್ಟೀನ್ ಫಿಫ್ಟೀಸಿಂದ ನೈನ್ಟೀನ್ ಏಯ್ಟಿ ತ್ರೀವರೆಗೂ ಅವರು number one con man of India, ಅಂದರೆ ದೊಡ್ಡ ಮೋಸಗಾರ ಅಂತಲೇ ಹೇಳ್ಬೋದು. ಅವ್ರು ತಾಜ್ ಮಹಲ್ನ ಮಾರಿದ್ರು ಒರಿಜಿನಲ್ ಆಗಿ, ರೆಡ್ ಫೋರ್ಟ್ನ ಮಾರಿದ್ರು, ಸಿಟ್ಟಿಂಗ್ ಮೆಂಬರ್ಸ್ ಸೇರಿ ಅಂದರೆ ಮಿನಿಸ್ಟರ್ಸ್ನೆಲ್ಲ ಸೇರಿ ಪಾರ್ಲಿಮೆಂಟ್ ಹೌಸ್ನ ಮಾರ್ಬಿಟ್ಟಿದ್ರು. ಅದಾದಮೇಲೆ ತುಂಬ ವಾಚ್ ವಾಚ್ ಕಂಪ್ನೀಸ್ಗಾಗಲಿ ಮತ್ತು ಚೆಕ್ ಕೇಸಸ್ಗಳಾಗಲಿ ತುಂಬಾ ಮಾಡಿದರು.
ಹ್ಞೂ
ಆದರೆ ಅವರು ಯಾರನ್ನೂ ಕೊಲೆ ಮಾಡಿಲ್ಲ, ಬೇರೆ ರೀತಿ ಯಾವುದಂತೂ.
ಹ್ಞೂ ಬಟ್ ಫ್ರಾಡ್.
ಆಮೇಲೆ ತುಂಬ ದೊಡ್ಡ ಫ್ರಾಡ್. ಅವ್ರು ಒಂಥರ ರಾಬಿನ್ ಹುಡ್ ಥರ ಕೆಲಸ ಮಾಡ್ತಾಯಿದ್ರು, ಇಲ್ಲಿ ಇಸ್ಕೊಂಡು ಅಲ್ಲಿ ಕೊಡ್ತಾಯಿದ್ರು.
ಹ್ಞೂ
ಮಾತ್ರ ಅವ್ರು ಟಾರ್ಗೆಟೆಡ್ ಇವ್ರಿಗೆ ಮಾತ್ರ ಮೋಸ ಮಾಡ್ತಾಯಿದ್ರು. ಅಂದರೆ ಫಾರ್ ಎಕ್ಸಾಂಪಲ್ ಫಾರಿನರ್ಸ್ಗೆ, ತುಂಬ ದುಡ್ಡಿರೋರ ಹತ್ರ ಆ ಥರ ಟಾರ್ಗೆಟ್ ಮಾಡ್ಕೊಂಡು ಮಾಡ್ತಾಯಿದ್ರು ಅವರು.
ಹ್ಞೂ
ಅದೊಂದು ಜಸ್ಟ್ ನೆತ್ಕೊಂಡು ಕತೆ ಎಣೆದಿದ್ದೀವಿ <laughs> ಮಿಸ್ಟರ್ ನಟ್ವರ್ಲಾಲ್. ಅವರು ಮಿಥಿಲೇಶ್ ಕುಮಾರ್ ಶ್ರೀವತ್ಸವ್ ಅಂತ ಅವ್ರ ಒರಿಜಿನಲ್ ಹೆಸರು. ಅವ್ರಿಗೆ ಯಾವುದೋ ಒಂದು ಸಿಚುವೇಶನಲ್ಲಿ ಮಿಸ್ಟರ್ ನಟ್ವರ್ ನಟ್ವರ್ಲಾಲ್ ಅನ್ನೋ ಒಬ್ಬ ವ್ಯಕ್ತಿನ ಕನ್ಫ್ಯೂಸ್ ಆಗ್ಬಿಟ್ಟು ಇವ್ರನ್ನ ಕರ್ಕೊಂಡು ಹೋಗಿ ಅಲ್ಲಿಂದ ಅವ್ರಿಗೆ ನಟ್ವರ್ಲಾಲ್ ಅಂತ ಹೆಸರು ಬರುತ್ತೆ.
ಸೊ ಅದನ್ನು ಕನ್ನಡಕ್ಕೆ ಮಾಡಿದಿರಿ, ಸೇಮ್ ಕಥೆ ಅಥವಾ ಅಡ್ಯಾಪ್ಟೆಡ್?
ಇಲ್ಲ, ನಾವು ಸ್ವಲ್ಪ ಚೇಂಜಸ್ ಮಾಡ್ಕೊಂಡು ಮಾಡಿದ್ದೀವಿ.
ಹ್ಞೂ ಹ್ಞೂ
ಇಲ್ಲಿನ ಸಿಚುವೇಶನ್ಗೆ ಬೆಂಗಳೂರಿನಲ್ಲಿ ನಡೆದಿರೋಂತಹ ಕ್ರೈಮ್ಸ್ ಬಗ್ಗೆ ಬೇಸ್ ಮಾಡಿ ಬೇಸ್ ಮಾಡ್ಕೊಂಡು ಮಾಡಿಕೊಂಡಿದ್ದೆ.
ಹ್ಞೂ ಹ್ಞೂ
ಇವಳು ಪಕ್ಕದಲ್ಲಿ ನಿಂತ್ಕಂಡ್ರೆ ಒಂಥರ ಆಯ್ತದೆ.
ಫಸ್ಟ್ ಸಿನಿಮಾ ನಂದು ಟೂ ತೌಸಂಡ್ ತರ್ಟೀನಲ್ಲಿ ರಿಲೀಸ್ ಆಗಿದ್ದು, ಅಲೆ ಅಂತ. ಅದಕ್ಕಿಂತ ಮುಂಚೆ ಸಣ್ಣ ಪುಟ್ಟ ಪಾತ್ರ ಮಾಡ್ತಾ ಇದ್ದೆ, ಕಾಲೇಜ್ನಲ್ಲಿದ್ದೆ. ಆಮೇಲೆ ಟೂ ತೌಸಂಡ್ ನೈನ್ ಟೆನ್ನಲ್ಲಿ ಟೆನ್ನಲ್ಲಿ ಬಾಂಬೆಗೆ ಹೋದೆ ನಾನು. ರೋಷನ್ ತನೇಜಾ ಅಂತ ಒಂದು ಇನ್ಸ್ಟಿಟ್ಯೂಟಿಗೆ ಸೇರಿಕೊಂಡೆ. ಬ್ಯಾಂಗ್ಳೂರಿಗೆ ಬಂದೆ, ಒಂದು ವರ್ಷ ಇಲ್ಲಿ ಸುತ್ತಾಡಿದೆ ಕ್ಯಾರೆಕ್ಟರ್ಗೋಸ್ಕರ. ಅಲ್ಲಿ ಇಲ್ಲಿ ಒಂದು ಸಣ್ಣ ಪುಟ್ಟ ಕ್ಯಾರೆಕ್ಟರ್ ಮಾಡಿದೆ, ಅಯೋಧ್ಯಪುರಂ ಅಂತ ಒಂದು ಸಿನಿಮಾ ಮಾಡಿದೆ, ಒಂದೆರಡು ಸಿನಿಮಾ ಸಣ್ಣ ಪುಟ್ಟ ಕ್ಯಾರೆಕ್ಟರ್ ಮಾಡಿದೆ. ಅದಾದಮೇಲೆ ನನ್ನ ಫ್ರೆಂಡನೇ ಸಿನಿಮಾ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಸಿನಿಮಾ ಮಾಡಿದ್ವಿ, ಅಲೆ ಅಂತ.
ಹ್ಞೂ
ಅದೇನು ಅಷ್ಟು ವರ್ಕೌಟ್ ಆಗಿಲ್ಲ.
ನೀವೇ ಲೀಡು?
ನಾನಲ್ಲಿ ಲೀಡು, ಹರ್ಷಿಕಾ ಪೂಣಚ್ಚ ಹೀರೋಯಿನ್.
ಅತಿ ಆತುರ ನಿನ್ನನು ನೋಡಲು.
ಅದೇನು ವರ್ಕೌಟ್ ಆಗಿಲ್ಲ. ಅದಾದಮೇಲೆ ನೆಕ್ಸ್ಟು ಒಂದು ಟೂ ಇಯರ್ಸ್ ಆದಮೇಲೆ ಮತ್ತೆ ಮಡಮಕ್ಕಿ ಅಂತ ಒಂದು ಮಾಡಿದ್ವಿ ಸಿನಿಮಾ. ಅದು ನನ್ನ ಪ್ರೊಡಕ್ಷನ್, ನಾವೇ ಪ್ರೊಡಕ್ಷನ್ ಮಾಡಿದ್ದು. ಅದು ಓಕೆ, ಚೆನ್ನಾಗಿ ಹೋಯ್ತು. ಅಂದರೆ ಥಿಯೇಟ್ರಿಕಲಿ ಅಷ್ಟೊಂದು ಕಲೆಕ್ಷನ್ ಆಗಿಲ್ಲ ಅಂತ ಹೇಳಿದ್ರು ಮನೇಲಿ ನೋಡಿದವರು ಸಿನಿಮಾ ಚೆನ್ನಾಗಿದೆ ಅಂತ ಹೇಳಿದ್ರು. ಇವಾಗ ನೀವು ಬಂದ ತಕ್ಷಣ ಹೇಳಿದ್ರಲ್ಲ ಸರ್ ಮಡಮಕ್ಕಿ ಚೆನ್ನಾಗಿದೆ. ನೆಕ್ಸ್ಟು ನಂಜುಂಡಿ ಕಲ್ಯಾಣ ಮಾಡಿದ್ವಿ. ನಂಜುಂಡಿ ಕಲ್ಯಾಣ ಅದು ಮಡಮಕ್ಕಿಲಿ ಬಂದಿರೋ ಒಂದು ಸ್ವಲ್ಪ ಕಲೆಕ್ಷನ್ಸಲ್ಲಿ ಸಣ್ಣದಲ್ಲಿ ಒಂದು ಮಾಡಿದ್ವಿ, ಸಣ್ಣದಾಗಿ ಒಂದು ಪ್ರೊಡಕ್ಷನ್ ಮಾಡಿದ್ವಿ.
ನಾಳೆಯಿಂದ ಆಪರೇಷನ್ ಕಂಠಸ್ಥಾನ ಸ್ಟಾರ್ಟ್.
ನಂಜುಂಡಿ ಕಲ್ಯಾಣ ವರ್ಕೌಟ್ ಆಗಿಲ್ಲ. ಏನು ಮಾಡೋದು ಅಂತಲೇ ನನಗೆ ಗೊತ್ತಾಗ್ತಿರ್ಲಿಲ್ಲ, ಯಾವ ಥರ ಜಾನರ್ ಸಿನಿಮಾ ಮಾಡಬೇಕು.
ಆಮೇಲೆ ಮತ್ತೆ
ಸಿ ಈ ನಾನು ನೆಕ್ಸ್ಟ್ ಸ್ಟೆಪ್ ಇಟ್ಕೊಂಡ್ರೆ ಸಾಲಿಡಾಗಿ ಒಂದು ಒಳ್ಳೆ ಸ್ಟೆಪ್, ಒಳ್ಳೆ ನಿರ್ಧಾರ ತೊಗೊಂಡೇ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಲವ ಡೈರೆಕ್ಟರ್ ಅವರು ಅವ್ರನ್ನ ಮೀಟ್ ಮಾಡಿ ಡಿಸ್ಕಷನ್ ಮಾಡಿದ್ವಿ. ಅವರು ನನಗೆ ಆ್ಯಕ್ಚುಲಿ ಕತೆಗೆ ಅಪ್ರೋಚ್ ಮಾಡಿದ್ರು. ನನಗೆ ಇಷ್ಟ ಆಯಿತು, ಅದು ಒಂದು ಲೈನ್ ತುಂಬ ಇಷ್ಟ ಆಯಿತು.
ಹ್ಞೂ
ಮಿಸ್ಟರ್ ನಟ್ವರ್ಲಾಲ್ ಅಂದರೆ ಮಿಥಿಲೇಶ್ ಕುಮಾರ್ ಶ್ರೀವಾತ್ಸವ್ ಅವ್ರ ಬಗ್ಗೆ ತುಂಬ ಜನಕ್ಕೆ ಗೊತ್ತಿದೆ.
ಹ್ಞೂ
ಅದು ರಿಸರ್ಚ್ ಮಾಡಿ ಇಲ್ಲಿಂದು ಪ್ರೆಸೆಂಟು ಏನೇನು ಆಗ್ ಆಗ್ತಿದೆ ಬ್ಯಾಂಗ್ಳೂರ್ನಲ್ಲಿ ಸಿಚುವೇಶನ್ಸ್ ಅದನ್ನೆಲ್ಲ ತೊಗೊಂಡು ಬೇಸಿಸ್ ಮಾಡಿ ಒಂದು ಒಳ್ಳೆ ಸ್ಕ್ರಿಪ್ಟ್ ಮಾಡಿದ್ವಿ.
ಹ್ಞೂ ಹ್ಞೂ
ಸ್ಕ್ರಿಪ್ಟ್ ಆಲ್ಮೋಸ್ಟ್ ಒಂದೂವರೆ ವರ್ಷ ಮಾಡಿದ್ವಿ ನಾವು, ಒಂದು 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 ವರ್ಷ ಮಾಡಿದ್ವಿ.
ಓಕೆ
ಟೈಮ್ ತೊಗೊಂಡ್ವಿ. ಕರೆಕ್ಟಾಗಿ ಕೋವಿಡ್ ಬಂತು, ಆ ಕೋವಿಡ್ನಲ್ಲೆಲ್ಲ ಸ್ಕ್ರಿಪ್ಟ್ ಮಾಡಿದ್ವಿ, ತುಂಬ ಕರೆಕ್ಷನ್ಸು ಮಾಡಿದ್ವಿ.
ಹ್ಞೂ
ಒಂದು ಹದಿನಾಲ್ಕು ಸ್ಕ್ರಿಪ್ಟ್ ಮಾಡಿದ್ವಿ. ಹದಿನಾಲ್ಕು ಅಂದರೆ ಒಂದೇ ಸ್ಕ್ರಿಪ್ಟನ್ನ ಹದ್ ಹದಿನಾಲ್ಕು ಫೋರ್ಟೀನ್ ವರ್ಷನ್ಸ್ ಮಾಡಿದ್ವಿ.
ಫೋರ್ಟೀನ್ ವರ್ಷನ್ಸ್.
ಫೋರ್ಟೀನ್ ವರ್ಷನ್ಸ್ ಆಫ್ ಸ್ಕ್ರಿಪ್ಟ್ ಮಾಡಿಬಿಟ್ಟು ಸಿನಿಮಾ ಕ ಮುಗಿಸ್ದ್ವಿ ನಾವು ಮೊನ್ನೆ ರೀಸೆಂಟಾಗಿ.
ಹ್ಞೂ ಹ್ಞೂ
ಸಿನಿಮಾ ಮುಗಿಸಿದ್ದೇ ಒಂದು ದೊಡ್ಡ ಜರ್ನಿ, ಹೇಳೋದಕ್ಕಾಗಲ್ಲ.
ಹ್ಞೂ ಓಕೆ
ನಾವು ಅಂದ್ಕೊಂಡಿದ್ದ ಬಜೆಟೇ ಒಂದು, ಆಗಿದ್ದ ಬಜೆಟೇ ಒಂದು, ಏನೋ ಅಮ್ಮನವ್ರ ಕೃಪೆಯಿಂದ ಮುಗೀತಷ್ಟೇ.
ಓಕೆ
ನಾವು ನಿಂತೋಗ್ಬಿಡುತ್ತೆ ಮೂವಿ ಮುಗ್ಸೋಕ್ಕಾಗಲ್ಲ ಅನ್ನೋದು ರೇಂಜಿಗೆ ಬಂದ್ಬಿಟ್ಟಿತ್ತು. ಇದೇನೋ ಒಂದು ಮ್ಯಾಜಿಕ್ ಆಗೋಯ್ತು ನನ್ನ ಲೈಫಲ್ಲಿ. ಆಲ್ಮೋಸ್ಟು ಮೂರುವರೆ ನಾಲ್ಕು ಕ್ರಾಸ್ ಆಗಿಬಿಟ್ಟಿತ್ತು.
ಹ್ಞೂ
ಅದಾದಮೇಲೆ ನನಗೆ ಆಗಲ್ಲ, ಸ್ಟಾಪ್ ಮಾಡಿಬಿಡೋಣ ಮೂವಿನ, ಬಿಟ್ಬಿಡೋಣ, ನಾವು ಹೋಗಿದ್ದು ಬಿಟ್ಬಿಡೋಣ, ಚೆನ್ನಾಗಿ ಬಂದಿದೆ ಪ್ರಾಜೆಕ್ಟು, ಇನ್ನು ಮಿಕ್ಕಿದ್ದಕ್ಕೆ ಫೈನಾನ್ಸ್ ಯಾರೂ ಮಾಡ್ತಾ ಇಲ್ಲ, ಎಲ್ಲೂ ಸಿಗ್ತಾ ಇಲ್ಲ ಅಮೌಂಟು, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ.
ಹ್ಞೂ ಹ್ಞೂ
ಒಂದು ಮೂರು ನಾಲ್ಕು ತಿಂಗಳು ಬ್ರೇಕ್ ತಗೊಂಡ್ವಿ. ಅದಾದಮೇಲೆ ಏನು ಮ್ಯಾಜಿಕ್ ಆಯಿತೋ ಗೊತ್ತಿಲ್ಲ, ನಾನು ಅಮ್ಮನವ್ರ ಮರೆ ಹೋಗ್ಬಿಟ್ಟೆ. ನಾನು ಮುಂಚೆಯಿಂದನೂ ಅಮ್ಮನವ್ರು ತುಂಬ ಫಾಲೋವರು ಅಂದ್ರೆ ದೇವಿ.
ದೇವಿ ಭಕ್ತ ನೀವು.
ಒಂದು ಮ್ಯಾಜಿಕ್ ಆಯಿತು ನನಗೆ, ಒಂದೂವರೆ ಕೋಟಿ ಸಿಕ್ಬಿಡ್ತು ಸರ್ ನಂಗೆ ದುಡ್ಡು. ಅಲ್ಲಿಂದ ಯಾರೋ ಒಬ್ರು ಅವರಷ್ಟು ಅವರೇ ಫೋನ್ ಮಾಡಿಬಿಟ್ರು, ನನ್ನ ಹತ್ರ ಮೂವತ್ತು ಲಕ್ಷ ಇದೆ ಬೇಕಾ ಅಂತ ಕೇಳಿದ್ರು.
ಹ್ಞೂ
ಅದಾದ್ಮೇಲೆ ಒಂದು ಇದು ಮಿರಾಕಲ್ಲೇ, ನಾನು ಯಾ ಯಾರಿಗೆ ಹೇಳಿದ್ರು ಇದನ್ನ ಏ ಇದೇನು ಸುಮ್ಮನೆ ಹೇಳ್ತಾ ಇದ್ದಾನೆ ಅಂತ ಅನ್ಕೋತಾರೆ. ನನಗೆ ಸೆಂಟ್ರಲ್ ಏನಾಗೋಗ್ಬಿಡ್ತು ಗೊತ್ತಾ ಸರ್, ಒಂದ್ಸತಿ ನಮ್ಮ ತಾ ನಮ್ಮ ತಾಯಿ ಓಂ ಶಕ್ತಿಗೆ ಹೋಗಿದ್ರು. ಓಂ ಶಕ್ತಿಗೆ ಹೋದಾಗ ನಮ್ಮ ಮನೇಲಿ ಐದು ದಿವಸ ನಾ ಅಲ್ಲೆಲ್ಲ ಈ ದೇವಸ್ಥಾನಕ್ಕೆಲ್ಲ ಹೋಗ್ತಾರಲ್ಲ, ಐದು ದಿವಸ ಯಾರೂ ಇರಲಿಲ್ಲ. ನನ್ನ ಹತ್ರ ಲಿಟ್ರಲಿ ನಮ್ಮ ಮನೆ ಪಕ್ಕದಲ್ಲಿ ಒಂದು ಫ್ರೈಡ್ ರೈಸ್ ಅಂಗಡಿ ಇದೆ. ಆ ಫ್ರೈಡ್ ರೈಸ್ ಅಂಗಡಿನಲ್ಲಿ ಬೆಳಗ್ಗೆ ಇಡ್ಲಿ ಮಾಡ್ತಾರೆ, ಸಾಯಂಕಾಲ ಫ್ರೈಡ್ ರೈಸ್ ಮಾಡ್ತಾರೆ. ಅದು ತಿಂದು ತಿಂದು ಹೆಂಗಾಗ್ಬಿಟ್ಟಿದ್ದು, ವಾಂತಿ ಬರೋ ಥರ ಆಗ್ಬಿಟ್ಟಿತ್ತು. ಹೋಮ್ ಫುಡ್ ಜಾಸ್ತಿ ತಿಂದಿಲ್ಲ ಅಂತ ಹೇಳಿದ್ರೆ ಮತ್ತೆ ತುಂಬ ಈ ಆಯಿಲಿ ಫುಡ್ಸ್ ಎಲ್ಲ ತಿಂದ್ಬಿಟ್ರೆ ಆಗಲ್ಲ.
ಬೇರೆ ಕಡೆ ಎಲ್ಲಿ ಹೋಗಿ ಫುಡ್ ತೊಗೊಳೋದು ಅಫೋರ್ಡ್ ಮಾಡೋಕ್ಕೂ ನನ್ನ ಹತ್ರ ದುಡ್ಡಿಲ್ಲ, ಹಂಗಾಗೋಗ್ಬಿಟ್ಟಿತ್ತು.
ಹ್ಞೂ ಹ್ಞೂ
ಎರಡು ಸಾವಿರ ರೂಪಾಯಿ ಇಲ್ಲ ನನ್ನ ಬ್ಯಾಂಕ್ ಅಕೌಂಟ್, ಒಂದು ಸಾವಿರ ರೂಪಾಯಿ ಇಲ್ಲ ನನ್ನ ಬ್ಯಾಂಕ್ ಅಕೌಂಟಲ್ಲಿ. ಆ ಥರ ಸಿಚುವೇಶನ್ ಯಾರು ನೋಡಿದ್ರೆ ಏಳೆಂಟು ಕೋಟಿ ಮೂವಿ ಮಾಡಿಬಿಟ್ಟು ಇದನ್ನೇನಪ್ಪ ಹಿಂಗೆ ಹೇಳ್ತಾನೆ ಅಂತ ಅನ್ಕೋತಾರೆ. ಆದರೆ ಏನಕ್ಕೂ ದುಡ್ಡಿಲ್ಲ ನನಗೇನು, ಇನ್ಕಮ್ ಏನಿದೆ, ಸೋರ್ಸ್ ಆಫ್ ಇನ್ಕಮ್ ಏನಿದೆ,
ಚಿತ್ರಾನ್ನಕ್ಕೂ ಕಾಸಿಲ್ಲ ಅಂತ. ಹ್ಞೂ
ಏನಿಲ್ಲ ಸೋರ್ಸ್ ಆಫ್ ಇನ್ಕಮ್. ಒಂದು ತಿಂಗಳು ಒಂದೂವರೆ ತಿಂಗಳಾದಮೇಲೆ ಯಾರೋ ಒಬ್ಬರು ನನಗೆ ಕರೆದ್ಬಿಟ್ಟು ದುಡ್ಡು ಕೊಟ್ಟರು, ಮೂವತ್ತೈದು ಲಕ್ಷ ಕೊಟ್ಟರು.
ಹ್ಞೂ
ಬೇಕಾ ಇದೆ ಫೈನಾನ್ಸಿಗೆ ಬೇಕಾ ಅಂತ, ಸಾಲ ಫೈನಾನ್ಸಿಗೆ ಬೇಕಾ ಅಂತ ಹೇಳ್ಬಿಟ್ಟು ಕೊಟ್ಟರು.
ಸಾಲ. ಹ್ಞೂ
ಅದಾದ ಸ್ವಲ್ಪ ದಿನಕ್ಕೆ ನಾವೇನು ಅಂದ್ಕೊಂಡ್ವಿ, ಅರ್ಜುನ್ ರಾಂಪಾಲ್ ಅವ್ರ ಕೈಲಿ ಒಂದು ಮಾಡ್ಸೋಣ, ಇದರಲ್ಲಿ ಒಂದು ಪಾತ್ರ ಮಾಡ್ಸೋಣ, ನಟ್ವರ್ಲಾಲಲ್ಲಿ ಒಂದು ಪೊಲೀಸ್ ಕ್ಯಾರೆಕ್ಟರ್ ಮಾಡ್ಸೋಣ ಅಂತ ಅಂದ್ಕೊಂಡ್ವಿ.
ಒಂದು ಪಾತ್ರ.
ಆ ಟೈಮಲ್ಲಿ ಮತ್ತಿನ್ನೊಬ್ರು ಯಾರೋ ಅವರಷ್ಟಕ್ಕೆ ಅವರೇ ಕರೆದು, ನಾನೇನು ಕೇಳಲಿಲ್ಲ ಸರ್, ಅವ್ರಿಗೆ ದುಡ್ಡೇ ಕೇಳಲಿಲ್ಲ. ಮೂವತ್ತು ಲಕ್ಷ ಇದೆ ಬೇಕಾ ಅಂತ ಕೇಳಿದ್ರು. ಒಬ್ರು ಮೂವತ್ತೈದು ಲಕ್ಷ ಆಲ್ರೆಡಿ ಕೊಟ್ಟಿದ್ರು, ಇನ್ನೊಬ್ರು ಮೂವತ್ತು ಲಕ್ಷ ಕೊಟ್ಟರು. ನನ್ನ ಫ್ರೆಂಡ್ ಸರ್ಕಲಲ್ಲೇ ಫೈನಾನ್ಸ್ಗೆ ಸಾಲ ಅಂತ ಯಾವ್ದು ದುಡ್ಡು ಬಂದಿರುತ್ತಲ್ಲ ಅವ್ರಿಗೆ ಕೊಟ್ಟರು. ಹಿಂಗೆ ಹಿಂಗೆ ಒಂದೂವರೆ ಕೋಟಿ ಒಂದು ಮುಕ್ಕಾಲು ಕೋಟಿ ಅಡ್ಜಸ್ಟ್ ಆಗುತ್ತೆ ಸಿನಿಮಾ ಮುಗಿಸ್ಬಿಟ್ಟು. ಹೇಳ್ಕೊಬೇಕೋ ಬೇಡೋ ಗೊತ್ತಿಲ್ಲ, ಆಲ್ಮೋಸ್ಟ್ ಹತ್ತು ಲಕ್ಷದವರೆಗೂ ಬಡ್ಡಿ ಕಟ್ತೀನಿ. ನನಗೆ ಅಷ್ಟು ಇನ್ಕಮ್ ಇಲ್ಲ, ಆದರೂ ಬಡ್ಡಿ ಕಟ್ಕೊಂಡು ಹೋಗ್ತಾ ಇದ್ದೀನಿ.
ಹ್ಞೂ ಸೊ ಮಂತ್ಲಿ ಹತ್ತು ಲಕ್ಷ ಬಡ್ಡಿ ಫಾರ್ ನಟ್ವರ್ಲಾಲ್.
ಮಂತ್ಲಿ ಹತ್ತು ಲಕ್ಷ ಬಡ್ಡಿ ಕಾಣ ನಟ್ವರ್ಲಾಲ್ ಮಾಡಿರೋದು. ಅಲ್ಲಿ ಬರುತ್ತೆ ದುಡ್ಡು, ಇಲ್ಲಿ ಬರುತ್ತೆ. ಯಾರೋ ಫೈನ್ ಅದು ಎಷ್ಟೊಂದು ಜನ ನನಗೆ ಇಂಟ್ರೆಸ್ಟ್ ಇಲ್ದಂಗೆ ಅಮೌಂಟ್ ಕೊಟ್ಟಿದ್ದಾರೆ. ಮುಗಿಸು ಸಿನಿಮಾ ಮುಗಿಸು ಸಿನಿಮಾ ಅಂತ ಕೊಟ್ಟಿದ್ದಾರೆ ಎಷ್ಟೊಂದು ಜನ.
ಹ್ಞೂ
ಸ್ವಲ್ಪ ಜನ ಸಿನಿಮಾ ತೋರಿಸ್ತೆ, ಅವ್ರು ಒಂದು ಸ್ವಲ್ಪ ದುಡ್ಡು ಕೊಟ್ಟರು. ಟೀಸರ್ ಬಿಟ್ವಿ, ಟೀಸರ್ ಬಿಟ್ಟಾದ್ಮೇಲೆ ಒಂದು ಸ್ವಲ್ಪ ಜನ ದುಡ್ಡು ಕೊಟ್ಟರು. ಆಗ್ತದೆ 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 ಹೋಗ್ತಾ ಇದೆ ಅಷ್ಟೇ.
ಓಕೆ.
ನಾನು ಫೈ ಕಾರಿಗೂ ಫೈನಾನ್ಸ್ ಕಟ್ಟಿರಲ್ಲ, ಕಾರ್ ಎಳ್ಕೊಂಡು ಹೋಗಿ ಬಂದ್ಬಿಟ್ಟಿದ್ರು. ಅದಾದಮೇಲೆ ನನ್ನ ಆಡಿ ತಗೊಂಬಿಟ್ಟೆ ಹೋಗಿ. ನನಗೆ ಗೊತ್ತಾಗ್ತಿಲ್ಲ, ಹಿಂದಕ್ಕೆ ಯೋಚನೆ ಮಾಡ್ತಾ ಇದ್ರೆ ಅದೊಂಥರ ನಾನು ಮ್ಯಾಜಿಕ್. ನಾನು ಹೋಗ್ಬಿಟ್ಟು ಅದು ಸೆಂಟ್ರಲ್ಲೇ ನನ್ನ ಫ್ರೆಂಡ್ ಹೋಗ್ಬಿಟ್ಟು ಒಬ್ಬರು ಗುರು ಗುರುಗಳು ಮೀಟ್ ಮಾಡಿಸಿದ್ರು. ಅಲ್ಲೋಗ್ಬಿಟ್ಟು ದೀಕ್ಷೆ ತಗೊಂಡೆ ನಾನು. ದೀಕ್ಷೆ ಇನ್ the sense ರಾಜಯೋಗ ಅಂತ ಬರುತ್ತೆ, ಆ ಜಿ ದೀಕ್ಷೆ ತೊಗೊಂಡೆ. ಅದಾದ್ಮೇಲಂತೂ ಫುಲ್ ಮ್ಯಾಜಿಕ್.
ಹ್ಞೂ
ನಾನು ಬೆಳಗ್ಗೆ ಮೂರುವರೆಗೆ ಎದ್ದೇಳ್ತೀನಿ ಡೈಲಿ.
ಹ್ಞೂ
ಮೂರುವರೆಗೆ ಎದ್ಬಿಟ್ಟು ಪ್ರಾಣಾಯಾಮ ಮಾಡಿಬಿಟ್ಟು ಅಮ್ಮನವ್ರ ಪೂಜೆ ಮಾಡಿಬಿಟ್ಟು ನಾನು ಎಂಟು ಎಂಟೂವರೆವರೆಗೂ ಎಂಟು ಗಂಟೆ ಆಗೋದೆಲ್ಲ ನಾನು ಮುಗಿಸೋದು. ಮೂರುವರೆಯಿಂದ ಇಷ್ಟು ಮಾಡಿಬಿಟ್ಟು ಆಮೇಲೆ ಬೇರೆ ಕೆಲ್ಸಕ್ಕೆ ಹೋಗ್ತೀನಿ. ನಾನು ಏನು ಅನ್ಕೊಂಡ್ಬಿಡ್ತೀನಿ ಅದಾಗ್ಬಿಡುತ್ತೆ, ಆಗುತ್ತೆ.
ಆಗುತ್ತೆ. ತುಂಬ ಒದ್ದಾಡ್ಕೊಂಡು ಮಾಡಿಬಿಟ್ಟಿದ್ರಿ ಸಿನಿಮಾ.
ತುಂಬ ಒದಾಡ್ಕೊಂಡ್ಬಿಡುತ್ತೆ. ಸಿನಿಮಾ ಚೆನ್ನಾಗಿ ಬಂದಿದೆ.
ಹ್ಞೂ ಎಷ್ಟು ವರ್ಷದ ಪ್ರಾಜೆಕ್ಟ್ ಟೋಟಲ್?
ಆಯಿತು ಸರ್, ಮೂರು ವರ್ಷ ಆಯಿತು. ಮತ್ತು ನಂದು ನಟ್ವರ್ಲಾಲಲ್ಲಿ ಒಂದು ಎಂಟು ಗೆಟಪ್ ಹಾಕಿದ್ದೀವಿ ಸರ್. ಪ್ರತಿಯೊಂದಕ್ಕೂ ಒಂದೊಂದು ಸೈಜು ಒಂದೊಂದು, ಅಂದರೆ ತುಂಬ ನೋಟಿಸಬಲ್ ಚೇಂಜಸ್ ಅಲ್ಲ ಅನ್ಸ್ಬೋದು.
ಹ್ಞೂ
ಅದು ಸಿನಿಮಾ ನೋಡಿದಾಗ ಗೊತ್ತಾಗ್ಬಿಡುತ್ತೆ. ಫಸ್ಟ್ ಹಳ್ಳಿ ಎಪಿಸೋಡ್ ಒಂದು ಸ್ವಲ್ಪ ದಪ್ಪ ಜಾಸ್ತಿ ಇದ್ದೆ, ಅದಾದಮೇಲೆ ಕಮ್ಮಿ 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 ಆಗ್ತಾ.
ಸೊ ನೀವೇ ಪ್ರೊಡ್ಯೂಸರು?
ನಾನೇ ಪ್ರೊಡ್ಯೂಸರ್
ಸೊ ಯಾಕೆ ಬೇರೆ ಪ್ರೊಡ್ಯೂಸರು ಸಿಗ್ತಿಲ್ವಾ ಅಥವಾ ನಿಮ್ಗೆ ಬೇಡವಾ?
ಸರ್. ಏನು ಅಂತ ಹೇಳಿದ್ರೆ, ಫಸ್ಟ್ ಆಫ್ ಆಲ್ ಈ ಬಜೆಟ್ಟಿಗೆ ಈ ಥರ ಸಿನಿಮಾ ಮಾಡಬೇಕು ಅಂದರೆ ಯಾರೂ ಕೋಆಪ್ರೇಟ್ ಮಾಡಲ್ಲ ಫಸ್ಟ್. ಇನ್ನೊಂದು ಹೊಸ ಹೀರೋ ಅಂತ ಹೇಳಿದ್ರೆ ನೀವು ದುಡ್ಡು ಹಾಕಲ್ಲ ಸರ್ ಯಾರೂ.
ಹ್ಞೂ
ಇಲ್ಲ, ನೀವು ಹಾಕ್ಬೇಕು, ನಿಮಗೆ ತುಂಬ ಗೊತ್ತಿರೋರು ದೊಡ್ಡಪ್ಪ ಚಿಕ್ಕಪ್ಪ ಮಾವ ಅವರು ಇವ್ರು ಹಾಕ್ಬೇಕಷ್ಟೇ. ಯಾರನ್ನೂ ಪ್ರೊಡ್ಯೂಸ್ ಮಾಡೋಕೆ ಮುಂದೆ ಬರೋಲ್ಲ
ಯಾಕೆ ಹಾಗೆ?
ಸರ್. ಸಿನಿಮಾ ಇಂಡಸ್ಟ್ರಿಯಲ್ಲಿ ಹೊಸಬ್ರಿಗೆ ದುಡ್ಡಿಲ್ಲ ಸರ್.
ಆ ಇನ್ಕಮ್ ಬರಲ್ಲ.
ಎಲ್ಲಿದೆ ಸರ್ ಹೇಳಿ ನನಗೆ? ಟಿ ವಿ ಕಂಟೆಂಟ್ ಚೆನ್ನಾಗಿದೆ ಸರ್, ಕಂಟೆಂಟ್ ಚೆನ್ನಾಗಿದ್ರೆ ಹೋಗುತ್ತೆ, ಸರಿ ಆಯಿತು.
ಅದೇನೋ ಹೇಳ್ತಾರೆ ಕಂಟೆಂಟ್ ಚೆನ್ನಾಗಿದ್ರೆ ಹೋಗ್ಬಿಡುತ್ತೆ.
ಎಷ್ಟು ಕಂಟೆಂಟ್ ಚೆನ್ನಾಗಿರೋದು ಹೋಗಿಲ್ಲ ಸರ್ ಸಿನಿಮಾ ಥಿಯೇಟ್ರಲ್ಲಿ ಫ್ಲಾಪ್ ಆಗಿದೆ ಗೊತ್ತಾ ಸರ್? ಎಷ್ಟೋ ತುಂಬ ಸಿನಿಮಾಸ್ ಇವೆ ಆ ಥರದ್ದು. ನನ್ನ ನನ್ನ ನಾನು ನೋಟಿಸ್ ಮಾಡ್ತೀನಲ್ಲ ಸರ್, ಎಷ್ಟೋ ಸಿನಿಮಾ ಚೆನ್ನಾಗಿರುತ್ತೆ ಹೋಗಿರಲ್ಲ.
ಹ್ಞೂ
ಲ್ಯಾಕ್ ಆಫ್ ಪಬ್ಲಿಸಿಟಿ ಇರ್ಬೋದು, ಅಥವಾ ಜನಗಳು ಹೊಸಬ್ರು ಅಂತ ನೋಡೋಕೆ ಬರೋಲ್ಲ. ಫಸ್ಟು ಸಿನಿಮಾ ಚೆನ್ನಾಗಿದೆ ಅಂತ ಗೊತ್ತಾಗೋಷ್ಟು ಥಿಯೇಟ್ರಲ್ಲಿರಲ್ಲ, ಅದೆಲ್ಲ ಟಿ ವಿಲಿ ಚೆನ್ನಾಗಿ ಹೋಗ್ತಾ ಇರುತ್ತೆ. ಆಮೇಲೆ ಟಿ ವಿಲಿ ನೋಡ್ಬಿಟ್ಟು ಆ ಸಿನಿಮಾ ತುಂಬ ಚೆನ್ನಾಗಿದೆ ಅಂತಾರೆ. ಇವಾಗ ಓ ಟಿ ಟಿ ಬೇರೆ ಬಂದಿದೆ, ಓ ಟಿ ಟಿಲಿ ನೋಡ್ಬಿಟ್ಟು ಚೆನ್ನಾಗಿದೆ ಅಂತ ಹೇಳ್ತಾರೆ.
ಸೊ ಈ ಹೊಸಬ್ರು ಏನೇ ಮಾಡೋದು ಅವರೇ ದುಡ್ಡು ಹಾಕ್ಕೊಂಡು ಟ್ರೈ ಮಾಡಬೇಕು.
ಕಷ್ಟ ಇದೆ ಸರ್, ಸಿನಿಮಾ ಇಂಡಸ್ಟ್ರಿನೇ ಕಷ್ಟ ಇದೆ, ಮ್ಯಾಜಿಕ್ ಆಗ್ಬೇಕಷ್ಟೇ. ಸಿ ಇಲ್ಲಿ ಇನ್ನೂರು ಸಿನಿಮಾ ಆಗುತ್ತೆ ಸರ್ ವರ್ಷಕ್ಕೆ. ಇನ್ನೂರು ಸಿನಿಮಾಗಳಲ್ಲಿ ಎಷ್ಟು ಸಿನಿಮಾ ಹಿಟ್ಟಾಗುತ್ತೆ ಸರ್? ಒಂದು ಸ್ವಲ್ಪ ಸ್ಟಾರ್ಗಳು ಒಂದು ಹತ್ತು ಜನ ಇದ್ದಾರೆ ಸರ್ ಸ್ಟಾರ್ಗಳು ನಮ್ಮ ಕನ್ನಡ ಇಂಡಸ್ಟ್ರಿನಲ್ಲಿ. ಟಾಪ್ ಒಂದು ಐದು ಜನ ಟಾಪ್ ಸ್ಟಾರ್ಸು, ಒಂದು ಐದು ಜನ ಬೇರೆ ಥರ, ಅದೇ ನೆಕ್ಸ್ಟ್ ಕ್ಯಾಟಗರಿ. ಅವ್ರದ್ದು ಹಿಟ್ಟಾಗುತ್ತೆ ಸಿನಿಮಾ, ಅವ್ರದ್ದು ದುಡ್ಡು ಬರುತ್ತೆ. ಆಮೇಲೆ ಬೇರೆಯವ್ರಿಗೆ ಇನ್ನು ನೂರ ತೊಂಬತ್ತೊಂಬ ನೂರ ತೊಂಬತ್ತು ಸಿನಿಮಾಗೆ, ಒನ್ ನೈಂಟಿ ಸಿನಿಮಾಸ್ಗೆ ವರ್ಷಕ್ಕೆ ಇನ್ನೂರು ಸಿನಿಮಾ ರಿಲೀಸ್ ಆಗುತ್ತೆ ಸರ್. ನಿಮಗೆ ಲಾಸ್ಟ್ ಇಯರ್ ಸಿನಿಮಾ ಹಿಟ್ಟಾಗ ಲಿಸ್ಟ್ ಕೇಳಿದ್ರೆ ಎಷ್ಟು ಸಿನಿಮಾ ಲಿಸ್ಟ್ ಹೇಳ್ತೀರಾ ಸರ್? ಎಷ್ಟು ಸಿನಿಮಾ ಹೆಸರು ಹೇಳ್ತೀರಾ ಸರ್?
ಒಂದು ಎರಡು,
ಐದು ಹೇಳ್ಬೋದಾ ಸರ್? ಅಥವಾ ತಿಂಗ್ಳಿಗೆ ಒಂದೊಂದು ಅಂತ ಹೇಳ್ಬಿಟ್ಟು ಹನ್ನೆರಡು ಹೇಳ್ಬೋದಾ ಸರ್? ಅಷ್ಟೇ,
so not even two percent.
not even two percent
ಮತ್ತು ಇಷ್ಟು ರಿಸ್ಕ್ ಯಾಕೆ ತಗೋತಿದ್ದಾರೆ?
ಸರ್. ಅವ್ರ ಪ್ಯಾಷನ್ ಅಂತ ಹೇಳ್ಬೋದು. ಅಥವಾ ಸಿ ನಾವೇನೋ ನಾವು ನಮಗೆ ನಮ್ಮ ಸಿನಿಮಾಸಲ್ಲಿ ಹೆಂಗಿರುತ್ತೆ ಅಂತ ಹೇಳಿದ್ರೆ, ನಮ್ಮ ಹತ್ರ ಇದ್ದಾಗ ನಾವು ನೋಡಿದಾಗ ಎತ್ತವ್ರಿಗೆ ಹೆಗ್ಗಣ ಮುದ್ದು ಅಂತ ಹೇಳ್ತಾರಲ್ಲ, ಆ ರೀತಿ ನಮ್ಮ ಸಿನಿಮಾ ನಮಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ತುಂಬ ಚೆನ್ನಾಗಿದ್ರೂ ಕೂಡ ಆಚೆ ಬಂದಾಗ ಜನ ಅದನ್ನು ತಗೊಳ್ಳೋದು ಲೇಟ್. ನಾವು ಎಷ್ಟೇ ಪ್ರಯತ್ನ ಮಾಡಿರ್ಬೋದು. ಇವಾಗ ನಾನು ಟ್ರೈಲರ್ ಬಿಟ್ಟೆ ಸರ್, ನಾನು ಟ್ರೈಲರ್ ಬಿಡ್ತಾ ಇದ್ದೀನಿ, ಟೀಸರ್ ಬಿಟ್ಟಿದ್ದೀವಿ, ಸಾಂಗ್ ಬಿಟ್ಟಿದ್ದೀವಿ, ನೋಡಿದವರೆಲ್ಲ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರೆ. ಆ ಬ್ಯಾಂಗ್ ಇವಾಗ ನಾನು ಬೇರೆ ಕಡೆ ಇವಾಗ ಎಲ್ಲಾದರೂ ಅಲ್ಲಿ ರೋಡ್ ಸ್ಟ್ರೀಟಲ್ಲೆಲ್ಲ ಕೇಳಿದ್ರೆ ನಟ್ವರ್ಲಾಲ್ ಸಿನಿಮಾ ಮಾಡ್ತಾ ಇದ್ದೀನಿ ನಾನು ಅಂತ ಕೇಳಿದ್ರೆ ಗೊತ್ತಿಲ್ಲ ಅಂತ ಹೇಳ್ತಾರೆ, ರೀಚ್ ಆಗಲ್ಲ. ಅದೇ ಯಾವುದೋ ಒಂದು ಲ್ಯಾಂಗ್ ಬೇರೆ ಲ್ಯಾಂಗ್ವೇಜ್ ಸಿನಿಮಾ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಆ ಸಿನಿಮಾ ಹೆಸರು ಕೇಳಿದ ತಕ್ಷಣ ಎಲ್ಲರಿಗೂ ಗೊತ್ತಿರುತ್ತೆ, ಯಾವಾಗ ರಿಲೀಸ್ ಅಂತ ಗೊತ್ತಿರುತ್ತೆ, ಯಾರ್ಯಾರು ಇದ್ದಾರೆ ಅಂತ ಗೊತ್ತಿರುತ್ತೆ, ಸ್ಟಾರ್ ಕಾಸ್ಟ್ ಯಾರ್ಯಾರು ಇದ್ದಾರೆ ಅಂತ ಗೊತ್ತಿರುತ್ತೆ.
ದೊಡ್ಡ ಸ್ಟಾರು ಯಾರ್ಯಾರಿದ್ದಾರೆ ಗೊತ್ತಿರುತ್ತೆ.
ಇಲ್ಲಿರೋ ಸ್ಟಾರ್ಸ್ಗಳು ದೊಡ್ಡ ದೊಡ್ಡ ಸ್ಟಾರ್ಸ್ಗಳು, ಅವರು ದೊಡ್ಡ ಸ್ಟಾರ್ ಆಗೋಕ್ಕೆ ತುಂಬ ಕಷ್ಟಪಟ್ಟಿರ್ತಾರೆ ನಮ್ಮ ಥರನೇ. ಆ ಜರ್ನಿನೂ ತುಂಬ ದೊಡ್ಡದು. ಮತ್ತು ಬೇರೆ ಲ್ಯಾಂಗ್ವೇಜಲ್ಲಿರೋ ದೊಡ್ಡ ದೊಡ್ಡ ಸ್ಟಾರ್ಸ್ಗಳು ಅವ್ರ ಸಿನಿಮಾಸು ಚೆನ್ನಾಗಿ ಗೊತ್ತಿರುತ್ತೆ. ಇವಾಗ ನಾವು ಬೇರೆ ಲ್ಯಾಂಗ್ವೇಜಲ್ಲಿ ತಮಿಳ್ ಆಗಲಿ, ತೆಲುಗು ಆಗಿರಲಿ, ಯಾವುದೇ ಆಗಿರಲಿ, ಹಿಂದಿ ಆಗಿರಲಿ, ಅವ್ರು ಬರ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಾನು ಎರಡು ವೀಕ್ ಮುಂದೆ ಹೋಗ್ಬೇಕು ಸರ್. ಇವಾಗ ನಮ್ಮ ಸಿನಿಮಾ ರೆಡಿಯಾಗಿ ಟೂ ತೌಸಂಡ್ ಟ್ವೆಂಟಿ ತ್ರೀ ಸೆಪ್ಟೆಂಬರೆಲ್ಲ ರೆಡಿ ಆಗೋಯ್ತು. ನಾನು ಇಲ್ಲಿವರೆಗೂ ರಿಲೀಸ್ ಮಾಡೋಕ್ಕಾಗಿಲ್ಲ. ಏನಕ್ಕೆ ಅಂತೇಳಿ ಅವ್ರು ಬರ್ತಾ ಇದ್ದಾರೆ, ಇವ್ರು ಬರ್ತಾ ಇದ್ದಾರೆ, ಇವ್ರು ಬರ್ತಾ ಇದ್ದಾರೆ, ಎದ್ರಕೊಂಡು ಎದ್ರಕೊಂಡೆ ಮುಂದಕ್ಕೆ ಹೋದ್ವಿ. ಯಾಕೆಂದರೆ ಇಷ್ಟು ವರ್ಷ ಕಷ್ಟಪಟ್ಟಿದ್ದೀವಲ್ಲ, ಜನ ನೋಡಲಿಲ್ಲ ಅಂದರೆ, ನೋಡ್ದಂಗೆ ಥಿಯೇಟ್ರ್ ಖಾಲಿ ಆಗೋಗ್ಬಿಟ್ರೆ, ಸಿನಿಮಾ ಚೆನ್ನಾಗಿದೆ, ನಾನು ನಲ್ವತ್ತು ಜನಕ್ಕೆ ಸಿನಿಮಾ ತೋರಿಸಿದ್ದೀನಿ ಸರ್. ನಾವೇನು ಮಾಡಿದ್ವಿ ಫಸ್ಟು, ನಮ್ಗೆ ಮಾಡಿರೋ ಮಿಸ್ಟೇಕ್ಸ್ ಎಲ್ಲ ಗೊತ್ತಲ್ಲ, ಆ ಮಿಸ್ಟೇಕ್ಸ್ನ ಕರೆಕ್ಟ್ ಮಾಡ್ಕೊಳ್ಳೋದಕ್ಕೆ ಸಿನಿಮಾ ತೋರಿಸ್ದ್ವಿ. ನಾನು ಕ್ಲೋಸ್ ಸರ್ಕಲ್ ಅನ್ನೋದಕ್ಕಿಂತ ಚೂಸ್ ಮಾಡಿದ್ವಿ. ಬೈಯೋರು ಇರ್ತಾರೆ ಗೊತ್ತಾ ಸರ್, ನೀನು ಸರಿಯಾಗಿ ಮಾಡಿಲ್ಲ ಡಬ್ಬ ನನ್ನ ಮಗ ನೀನು ಅಂತ ಹೇಳೋರು ಇರ್ತಾರಲ್ಲ, ಅವ್ರಿಗೆ ಸಿನಿಮಾ ತೋರಿಸ್ದ್ವಿ. ಅವ್ರಿಗೆ ಸಿನಿಮಾ ತೋರಿಸ್ಬಿಟ್ಟು ಅವ್ರದ್ದು ಒಂದು ಒಪಿನಿಯನ್ ತೊಗೊಂಡ್ವಿ, ಏನು ನೆಗೆಟಿವ್ ಇದೆ ಸಿನಿಮಾದಲ್ಲಿ, ಅದನ್ನು ಕಲೆಕ್ಟ್ ಮಾಡ್ಕೊಂಡು ಕರೆಕ್ಷನ್ ಮಾಡಿಕೊಂಡು ಮತ್ತು ರೀಶೂಟ್ ಮಾಡಿಕೊಂಡು, ರೀಶೂಟು ಮಾಡಿದ್ವಿ. ಅದಾದಮೇಲೆ ರೀಶೂಟ್ ಮಾಡಿಕೊಂಡು ಮತ್ತೆ ಆ ಎಂಡ್ ಪ್ರಾಡಕ್ಟನ್ನು ಮತ್ತೆ ಒಂದಷ್ಟು ಜನಕ್ಕೆ ತೋರಿಸಿದ್ವಿ. ಏನು ಪ್ರಾಬ್ಲಮ್ ಇಲ್ಲ ಅಂತ ಅನ್ನಿಸ್ತಾದ್ಮೇಲೆ ಅವ್ರು ಹೇಳ್ತಾ ಇರೋದು ಏನು ಪ್ರಾಬ್ಲಮ್ ಇಲ್ಲ, ನಮಗೇನು ಪ್ರಾಬ್ಲಮ್ ಇಲ್ಲ, ನಮ್ಗೆ ಸ್ಯಾಟಿಸ್ಫೈ, ನಾವು ಸ್ಯಾಟಿಸ್ಫೈ ಆಗಿದ್ದೀವಿ ಅಂದಾದ್ಮೇಲೆ ನಾವು ಎಲ್ಲ ಸೆನ್ಸರಿಗೆ ಕಳಿಸ್ಬಿಟ್ಟು ಸಿನಿಮಾ ಡೇಟನ್ನು ಅನೌನ್ಸ್ ಮಾಡಿ.
ಬಟ್ ಕನ್ನಡದಲ್ಲಿ ಹೊಸಬ್ರು ಸಿನಿಮಾ ಮಾಡೋದು ತುಂಬ ಕಷ್ಟ ಇದೆ.
ತುಂಬ ಕಷ್ಟ ಸರ್, ತುಂಬ ಕಷ್ಟ. ಶೂಟಿಂಗ್ ಸರ್, ಶೂಟಿಂಗ್ ಮತ್ತೆ ದುಡ್ಡಿದ್ರೆ ಮಾಡ್ಬಿಡ್ಬೋದು, ಮಾಡ್ಬಿಡ್ತೀರಾ ಶೂಟಿಂಗು, ಆಯಿತು ದುಡ್ಡಿದೆ ಪಬ್ಲಿಸಿಟಿನೂ ಮಾಡ್ಬಿಡ್ತೀರಾ.
ಹ್ಞೂ
ಜನ ತಗೊಳ್ಳೋದು ಯಾವ ಸಿನಿಮಾ ತಗೊಂತಾರೆ ಯಾವ ಸಿನಿಮಾ ತಗೊಳ್ಳಲ್ಲ ಅಂತಾನೆ ಗೊತ್ತಾಗಲ್ಲ ಸರ್ ನಿಮಗೆ.
so it is so
ಕನ್ನಡದಲ್ಲೇ ಅಂತಲ್ಲ, ಎಲ್ಲ ಸಿನಿಮಾ ಇಂಡಸ್ಟ್ರಿಯಲ್ಲೂ ಇದೇ ಬಡ ಹಣೆ ಬರ ಇರುತ್ತೆ, ನಮಗೆ ಗೊತ್ತಾಗಲ್ಲ ಅಷ್ಟೇ. ಪಕ್ಕದ ಮನೆಯವ್ರಿಗೆ ಚೆನ್ನಾಗೇ ಕಾಣಿಸ್ತಾ ಇರ್ತೇವೆ, ಈ ಒಳ್ಳೆ ಕಾರಲ್ಲಿ ಓಡಾಡ್ತಾನಪ್ಪ, ಒಳ್ಳೆ ಬಟ್ಟೆ ಹಾಕ್ತಾನಪ್ಪ.
ಬಟ್ ಫೆಬ್ರವರಿ ಇಪ್ಪತ್ತ್ಮೂರಕ್ಕೆ ರಿಸಲ್ಟ್
ರಿಸಲ್ಟ್ ನಾವು ನಮ್ಮ ಪ್ರಯತ್ನ ಮ್ಯಾಕ್ಸಿಮಮ್ ನಾವು ಬ್ಯೂಟಿಫುಲ್ಲಾಗಿ ಮಾಡಿದ್ವಿ ಕಂಟೆಂಟ್ ಅಂತೂ.
ವಾವ್.
ತುಂಬ ಕೇರ್ಫುಲ್ಲಾಗಿ ಇಷ್ಟು ವರ್ಷ, ನಾನು ಹತ್ತು ವರ್ಷದ ಮೇಲಾಯಿತು ಇಂಡಸ್ಟ್ರಿನಲ್ಲಿ, ಇಷ್ಟು ವರ್ಷ ಮಾಡಿರೋ ಮಿಸ್ಟೇಕು ಇವಾಗ ಮಾಡೋದು ಬೇಡ ಅಂತ ನಾವು ಮ್ಯಾಕ್ಸಿಮಮ್ ರೀಚ್ ಆಗಿ ಮಾಡೋದಕ್ಕೆ ಸಿನಿಮಾನ ಟ್ರೈ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಈ ಮಿಸ್ಟೇಕ್ನ ಮತ್ತೆ ಮಾಡೋದು ಬೇಡ, ಅಷ್ಟು ವರ್ಷ ಮಾಡಿರೋ ಮಿಸ್ಟೇಕ್ ಬೇಡ ಅಂತ ತುಂಬ ಕೇರ್ಫುಲ್ಲಾಗಿ ಮಾಡಿದ್ವಿ ಪ್ರಾಜೆಕ್ಟನ್ನು.
ಹ್ಞೂ ಹ್ಞೂ ಹ್ಞೂ
ಥ್ರಿಲ್ಲಿಂಗ್ ಆಗಿದೆ ಪ್ರತಿ ಒಂದು ಸೀನೂ. ನೆಕ್ಸ್ಟ್ ಏನು ಬರುತ್ತೆ, ನೆಕ್ಸ್ಟ್ ಏನು ಬರುತ್ತೆ, ನೆಕ್ಸ್ಟ್ ಏನು ಬರುತ್ತೆ ಅಂತ ಗೆಸ್ಸು ಮಾಡೋಕ್ಕಾಗಲ್ಲ. ಎರಡು ಜಾಸ್ತಿ ಸೀಟಲ್ಲಿ ಕುತ್ಕೊಂಡು ನೋಡ್ತೀರಾ, ಸೀಟನ್ನ ತುತ್ತ ತುದಿಯಲ್ಲಿ ಕುತ್ಕೊಂಡು ನೋಡ್ತಾ ಇರ್ತೀರಾ cinema.
Charlie body ಸಿಕ್ಕಿದೆ, ಬಾಡಿಲಿ ತಲೆನೇ ಇಲ್ಲ.
It's a crime thriller.
Crime thriller,
Super. Like Catch Me If You Can kind of film.
yes, Catch Me If You Can, right example.
Okay,
ಅವ್ನು ಏನು ಮಾಡ್ತಾನೆ, ನೆಕ್ಸ್ಟ್ ಸ್ಟೆಪ್ ಏನು ಅನ್ನೋದೇ ಒಂದು ದೊಡ್ಡ ಕ್ವಶನ್ ನಮ್ಮ ಸಿನಿಮಾದಲ್ಲಿ.
super. So ಹತ್ತು ವರ್ಷ ಆಯಿತು ತನುಷ್ ನೀವು ಬಂದು.
ಹ್ಞೂ
ಸೊ ಯಾಕೆ ಅನ್ಸುತ್ತೆ ನಿಮ್ಗೊಂದು ದೊಡ್ಡ ಬ್ರೇಕ್ ಯಾಕೆ ಸಿಗ್ತಿಲ್ಲ?
ಸರ್, ಅದು depends on the script, depends on the luck, everything matter sir, ಎಲ್ಲನೂ ಮ್ಯಾಟ್ರ್ ಆಗುತ್ತೆ. ಇವಾಗ ನೀವು ಫಸ್ಟು ಒಂದು ಯಾವುದೋ ಒಂದು ಒಳ್ಳೆ ಪ್ರಾಜೆಕ್ಟ್ ಸಿಕ್ಬಿಡುತ್ತೆ, ಒಳ್ಳೆ ಡೈರೆಕ್ಟರ್ ಸಿಕ್ಬಿಡ್ತಾರೆ, ಅದು ಹೊಸಬ್ರೇ ಇರ್ಬೋದು, ಸಖತ್ತಾಗಿರುತ್ತೆ ಪ್ರಾಜೆಕ್ಟು, ಅದು ಲಕ್ಕು ಚೆನ್ನಾಗಿರುತ್ತೆ, ಸೂಪರ್ ಹಿಟ್ ಆಗ್ಬಿಡುತ್ತೆ ಸಿನಿಮಾ, ಅದು ಆಗುತ್ತೆ.
ಒಬ್ಬ ಸ್ಟಾರ್ ಕ್ರಿಯೇಟ್ ಆಗ್ಬಿಡ್ತಾರೆ.
ಶಾರ್ಟ್ ಇಮಿಡಿಯೇಟಾಗಿ ಕ್ರಿಯೇಟ್ ಆಗಿಬಿಡ್ತಾರೆ ಫಸ್ಟ್ ಸಿನಿಮಾಗೇ.
ಹ್ಞೂ
ಇಲ್ಲ ಐಪು ನಾಲ್ಕು ಜನ ಬೌನ್ಸ್ ಇರಬೇಕು, ನಡಿ ನಡಿ ದುಡ್ಡಿರಬೇಕು, ಅದು ಆಗುತ್ತೆ.
ಹ್ಞೂ
ಇಲ್ಲ ಅಂತ ಹೇಳಿದ್ರೆ ಈ ಅಮಿತಾಬ್ ಬಚ್ಚನ್ ಅವ್ರು ನೋಡಿ ಇಪ್ಪತ್ತೇಳು ಮೂವಿ ಏನೋ ಫ್ಲಾಪ್ ಸ್ಟಾರ್ಟಿಂಗು, ಅವರೂ ಸೈಕಲ್ ಹೊಡ್ಕೊಂಡ್ ಬಂದರು, ಅಯ್ಯೋ ದೊಡ್ಡ ಸೂಪರ್ ಸ್ಟಾರ್ ಇವಾಗ ಅವರು.
ಹ್ಞೂ ಹ್ಞೂ
ಅದು ಥರ ಆ ಥರನೂ ಆಗುತ್ತೆ.
ಹ್ಞೂ
ಛಲ ಬಿಡಬಾರ್ದು ಅಷ್ಟೇ, ಇಟ್ಟಿರೋ ಗುರಿ ತಪ್ಪಾರ್ದು.
ಓಕೆ.
ನೀವು ಏನೇನು ಮಾಡಬೇಕು ಅನ್ನೋ ಪ್ರಿಪೇರ್ ಆಗ್ಬೇಕಷ್ಟೆ, ಎಲ್ಲದಕ್ಕೂ ತಯಾರಿರ್ಬೇಕು. ನೀವೊಬ್ಬ ಕಲಾವಿದ ಆಗಬೇಕು ಅಂತ ಹೇಳಿದ್ರೆ ನೀನೊಂದು ಸಿನಿಮಾ ಇಂಡಸ್ಟ್ರಿನಲ್ಲಿ ನೀನು ಗುರ್ತಿಸ್ಕೊಬೇಕು, ನೀನು ಒಳ್ಳೆ ಹಿಟ್ಟು ಸಿನಿಮಾ ಕೊಡಬೇಕು, ನೀನು ಜನಗಳಿಗೆ ಎಂಟರ್ಟೈನ್ಮೆಂಟ್ ಕೊಡಬೇಕು ಅಂತ ಹೇಳಿದ್ರೆ ನೀನು ಏನು ಮಾಡೋದಕ್ಕೂ ರೆಡಿ ಇರಬೇಕು. ಅದು ನಾನು ಇಷ್ಟು ವರ್ಷ ಕಲ್ತಿರೋ ಪಾಠ.
ಬಟ್ ಫೆಬ್ರವರಿ ಇಪ್ಪತ್ತ್ಮೂರಕ್ಕೆ ನಿಮ್ಗೆ ಒಳ್ಳೇದಾಗಿದೆ.
ನಮ್ಮ ಲೈಫ್ ನಿಂತಿರೋದೇ ಫೆಬ್ರವರಿ ಇಪ್ಪತ್ತ್ಮೂರನೇ ತಾರೀಕು ಮೇಲೆ.
ಸೊ ಈ ಓ ಟಿ ಟಿಗೆಲ್ಲ ಕೊಡ್ತಾ ಇಲ್ವಾ ಅಂದರೆ?
ನಾನು ಇನ್ಸೈಡ್ the industry ಹೇಳ್ತೀನಿ ಮಾತು, ಓ ಟಿ ಟಿಗೆ ಕನ್ನಡ ಸಿನಿಮಾ ಯಾವುದು ತೊಗೊತಾ ಇಲ್ಲ. ಕನ್ನಡ ಸಿನಿಮಾ ಅಂದರೆ ಎಲ್ಲೂ ಏನು ತೊಗೊತಾ ಇಲ್ಲ, ಬೇರೆ ಲ್ಯಾಂಗ್ವೇಜ್ ತೊಗೋತಾರೆ. ಸಬ್ಸ್ಕ್ರಿಪ್ಷನ್ನು ಅಮೆಝಾನ್ಗೆ ಬೆಂಗಳೂರಿನಲ್ಲೇ ಜಾಸ್ತಿ ಇರೋದು ಎಲ್ಲರ ಕಡೆ, ಎಲ್ಲ ಕಡೆ ಅಂತಲೂ ಕಂಪೇರ್ ಮಾಡಿದ್ರೆ.
ಓಹ್, ಇಡೀ ಇಂಡಿಯಾ ಕಂಪೇರ್ ಮಾಡಿದ್ರೆ
ಇಡೀ ಇಂಡಿಯಾಗೆ ಎಲ್ಲ ಸಿಟೀಸ್, ಮೆಟ್ರೋ ಸಿಟೀಸ್ ಕಂಪೇರ್ ಮಾಡಿದ್ರು ಬೆಂಗಳೂರಿನಲ್ಲೇ ಜಾಸ್ತಿ ಇರೋದು. ಆದರೂ ಕನ್ನಡ ಸಿನಿಮಾ ತೊಗೊಳಲ್ಲ. ನೀವು ಕನ್ನಡ ಹಾಕ್ತೀರಾ, ಇಷ್ಟ ಆಯ್ತಾ ಅವ್ರಿಗೆ ಹಾಕ್ತಾರೆ, ಏನು ಪರ್ಚೇಸ್ ಮಾಡಲ್ಲ. ಇವಾಗ ಒಂದು ವ್ಯೂ, ಇವಾಗ ಯೂಟ್ಯೂಬ್ ಥರ ವ್ಯೂಸ್ ನೋಡಿದ್ರೆ ಎಷ್ಟು ದುಡ್ಡು ಅಂತ, ಒನ್ ಅವರ್ಗೆ ಎಷ್ಟು ದುಡ್ಡು ಅಂತ, ಒನ್ ಅವರ್ಗೆ ಆರು ರೂಪಾಯೋ ಆರೂವರೆ ರೂಪಾಯೋ ನಾಲ್ಕೂವರೆ ರೂಪಾಯೋ ಏನೋ ಕೊಡ್ತಾರೆ.
ಹಾಂ, ವಾಚ್ ಅವರು
ಹ್ಞೂ, ವಾಚ್ ವಾಚಿಂಗ್ ಅವರ್ಸ್.
ಬಲ್ಕಲ್ಲಿ ತೊಗೊಳಲ್ಲ, ಲಮ್ಸಮ್ ಕೊಟ್ಟು ತೊಗೊಳಲ್ಲ.
ಹಾಂ, ಸ್ವಲ್ಪ ಜನ ಸ್ಟಾರ್ಸ್ ತೊಗೋತಾರೆ
ಯಾರು ಕಾರಣ? ಸಿನಿಮಾದವರ ಅಥವಾ ಆ ಕಂಪ್ನಿ, ಆಯಾ ಓ ಟಿ ಟಿ ಕಂಪ್ನಿಯವರ ಇದಕ್ಕೆ ಕಾರಣ?
ಸರ್. ಇವಾಗ ಎಲ್ಲದಕ್ಕೂ ಎಲ್ಲನೂ ಕಾರಣ ಇರುತ್ತೆ ಸರ್. ಇವಾಗ ನಿಮ್ಮ ನಿಮ್ಮ ಪರ್ಸ್ಪೆಕ್ಟಿವಲ್ಲಿ ನೀವು ಕರೆಕ್ಟಾಗಿರ್ತೀರ. ನಾನು ಇವಾಗ ಒಬ್ಬ ಇಂಡಸ್ಟ್ರಿನಾಗಿ ಏಯ್ ಅವ್ರು ತಗೊಂತ ಇಲ್ಲ ಅಂತ ಅವ್ರನ್ನ ಬೈಬೋದು ನಾನು.
ಹ್ಞೂ
ಅವರು ಏಯ್ ಈ ಸಿನಿಮಾ ನಾನೇ ಹೆಂಗೆ ತೊಗೊಬೇಕು, ನಮಗೆ ವ್ಯೂವರ್ಸ್ ಇಲ್ಲ ಅಂತ ಅವರು ಹೇಳ್ಬೋದು.
ಹ್ಞೂ
ಅವ್ರ ಪ್ರಕಾರ ಅವ್ರು ಕರೆಕ್ಟು, ನಮ್ಮ ಪ್ರಕಾರ ನಾವು ಕರೆಕ್ಟು. ಏನು ಅಂತ ನಾನು ಏನು ಹೇಳೋಕ್ಕಾಗಲ್ಲ ಸರ್ ಇದನ್ನು.
ಓಕೆ.
ಆದರೆ ತೊಗೊಬೇಕು, ಕನ್ನಡ ಕನ್ನಡ ಸಿನಿಮಾನ ನಮ್ಮ ಆಡಿಯನ್ಸ್ ನೋಡಬೇಕು. ಚೆನ್ನಾಗಿದ್ರೆ ಒಂದು ಪ್ರೋತ್ಸಾಹ ಕೊಟ್ಟರೆ ಈ ಥರದ್ದೆಲ್ಲ ಈ ಥರದ್ರಿಂದ ಎಲ್ಲ ಆಚೆ ಬರ್ಬೋದು ನಾವು.
ಹ್ಞೂ ಬದಲಾಗತ್ತೆ.
ನಾನು ಬಾಂಬೆಗೆ ಹೋಗಿದ್ದೆ ಆಲ್ಮೋಸ್ಟು ಎರಡು ಎರಡು ತಿಂಗಳ ಹಿಂದೆ ಬಾಂಬೆಗೆ ಹೋಗಿದ್ದೆ, ನಮ್ಮ ಸಿನಿಮಾ ಹಿಡ್ಕೊಂಡು ಹೋಗಿದ್ದೆ. ಸರ್ ಹಿಂಗೆ ಸಿನಿಮಾ ಮಾಡಿದ್ದೀವಿ, ನೀವು ನೋಡಿ, ಸಿನಿಮಾ ರೆಡಿ ಇದೆ, ನೀವು ಕಂಟೆಂಟ್ ಒಂದು ಸತಿ ನೋಡಿ, ಆಮೇಲೆ ನೀವು ಬೈ ಮಾಡೋಕ್ಕೆ ಇಷ್ಟ ಆದರೆ ಬೈ ಮಾಡಿ, ಇಲ್ಲಾಂದರೆ ಬೇಡ ಸರ್ ಅಂತ. ಏಯ್ ನೋಡಲ್ಲ ನಾವು, ಕನ್ನಡ ಸಿನಿಮಾನೇ ನೋಡಲ್ಲ ಹೋಗು ಅಂತ ಹೇಳಿದ್ರು. ಸರ್ ಟ್ರೇಲರ್ ನೋಡಿ ಸರ್, ನೋಡಲ್ಲ ನಾವು. ಆಮೇಲೆ ಯಾರೋ ಒಬ್ರು ಸಿಕ್ಕಿದ್ರು ನಂಗಲ್ಲ ಆಚೆ ಸಿಕ್ಬಿಟ್ಟು ಹೇಳಿದ್ರು, ನೀನು ಇಲ್ಲೇನು ಮಾಡಿ ಏನು ಏನು ಇಲ್ಲಿ ಇಲ್ಲಿ ಬಂದ್ಬಿಟ್ಟು ಏನು ನೀನು ರಿಕ್ವೆಸ್ಟ್ ಮಾಡಬೇಡ, ನಿನ್ನ ಬೆಲೆ ನೀವೇ ಹಾಳು ಮಾಡ್ಕೋತೀರಾ, ನೀವು ಇಲ್ಲಿಂದ ಹೋಗ್ಬಿಡಿ, ಅಲ್ಲಿ ನೀವು ಸೌಂಡ್ ಮಾಡಿ, ಅಲ್ಲಿಗೆ ನೀವು ಗೆಲ್ಲಿ, ಆಮೇಲೆ ಇಲ್ಲಿಗೆ ಬನ್ನಿ, ಅಥವಾ ಅವರೇ ಇಲ್ಲಿ ಕರ್ಸ್ಕೋತಾರೆ, ಆವಾಗ ಡಿಮ್ಯಾಂಡ್ ಮಾಡೋರಂತೆ. ದೊಡ್ಡ ದೊಡ್ಡ ಸಿನಿಮಾನು ತೊಗೊಳ್ತಾ ಇಲ್ಲ ಇವಾಗ.
ಸೊ
ಅವ್ರು ಹೇಳಿದ್ರು ಅದೇ ಕನ್ನಡ ಸಿನಿಮಾ ಹಿಂಗೆ ಇಂಡಸ್ಟ್ರಿ ಹಿಂಗೆ ಆದರೆ ಮಾ ಮಾತಾಡ್ಕೊತಿದ್ರು ಅವರು, ಹಿಂಗೆ ಆದರೆ ನೆಕ್ಸ್ಟು ನಮ್ಮ ಫ್ಯೂಚರು ಈ ಬೆಂಗಾಲಿ ಸಿನಿಮಾ ಆ ಥರ ಎಲ್ಲ ಇದೆಯಲ್ಲ ಇಂಡಸ್ಟ್ರಿ, ಆ ಥರ ಆಗೋಗ್ಬಿಡುತ್ತೆ. ಈ ದೊಡ್ಡ ದೊಡ್ಡ ಸ್ಟಾರ್ಗಳು ವರ್ಷಕ್ಕೊಂದು ಅಥವಾ ಎರಡು ವರ್ಷಕ್ಕೊಂದು ಸಿನಿಮಾಸ್ ಮಾಡ್ತಾ ಇದ್ದಾರೆ. ಆಡಿಯನ್ಸ್ ಎಲ್ಲಿ ಬರ್ತಾರೆ ಕನ್ನಡ ಸಿನಿಮಾ?
ಕರೆಕ್ಟ್.
ಇವರೆಲ್ಲ ಜಾಸ್ತಿ ಜಾಸ್ತಿ ಮಾಡ್ಬೇಕು ಸಿನಿಮಾ, ಅಟ್ಲೀಸ್ಟ್ ವರ್ಷಕ್ಕೊಂದು ಮಾಡಬೇಕು.
ಹ್ಞೂ
ವರ್ಷಕ್ಕೆ ಎರಡು ಮಾಡಿದ್ರೆ ಇನ್ನೂ ಉತ್ತಮನೇ.
ಹ್ಞೂ
ಜನ ಥಿಯೇಟ್ರ್ ಕರ್ಕೊಂಬರ್ಬೇಕು. ದೊಡ್ಡ ದೊಡ್ಡವ್ರು ಕರ್ಕೊಂಬಂದರೆ ನಾವು ಒಂದು ಸ್ವಲ್ಪ ಆದ್ರೆ ಅವ್ರ ಹಿಂದೆ ಹೋಗ್ತೀವಿ.
ಮಡಮಕ್ಕಿ ಸಿನಿಮಾ ತುಂಬ ಹೈಪ್ ಕ್ರಿಯೇಟ್ ಮಾಡಿತ್ತು, ತಕ್ಕ ಮಟ್ಟಿಗೆ ಹೋಯಿತು ಕೂಡ ತುಂಬ. ಎಸ್ಪೆಷಲಿ ಕ್ರಿಟಿಕಲಿ ಅಕ್ಲೈಮ್ಡ್ ಸಿನಿಮಾ ಅದು. ಅಂದರೆ ಥಿಯೇಟ್ರಿಗೆ ಬಂದು ಜನ ಕಡಿಮೆ ನೋಡಿರ್ಬೋದು, ಆದರೆ ಅದು ಟಿ ವಿ ಬಂದಾಗ ಅಥವಾ ಬೇರೆ ನೋಡಿದಾಗ ತುಂಬ ಜನ ಓ ಎಂಥ ಒಳ್ಳೆ ಸಿನಿಮಾ ಅಂತಂದರು.
ಟಿ ವಿ ಬಂದಾಗ
ಆ ಸಿನಿಮಾದ ನಾಯಕ ನಮ್ಮ ತನುಷ್ ಶಿವಣ್ಣ ಅವರು. ಸೊ ಅವರ ಮಿಸ್ಟರ್ ನಟ್ವರ್ಲಾಲ್ ಸಿನಿಮಾ ಬಿಡುಗಡೆ ಆಗ್ತಾಯಿದೆ. ಸೊ ನಾವೆಲ್ಲ ಒಂದು ಕಾಲದಲ್ಲಿ Catch Me If You Can ನೋಡಿದ್ವಿ ನಾವು.
ಹೌದು.
ಸೊ ತುಂಬ ಅದ್ಭುತ, ಟಾಮ್ ಹ್ಯಾಂಕ್ಸ್ ಅವರೆಲ್ಲ ಮಾಡಿ ತುಂಬ ಚೆನ್ನಾಗಿತ್ತು ಸಿನಿಮಾ ಅದು. ಮಿಥಿಲೇಶ್ ಕುಮಾರ್ ಶ್ರೀವಾತ್ಸವ್ ನೀವು ತುಂಬ ಒಂಥರ ಥ್ರಿಲ್ಲಿಂಗ್ ವ್ಯಕ್ತಿತ್ವ ಆಗಿದ್ರು ಇಲ್ಲಿ. ಸೊ is basically ಒಬ್ಬ ಮೋಸಗಾರ, ಒಬ್ಬ ಫ್ರಾಡ್ ಅವರು. ಬಟ್ ಅವರು ಹೇಗೆ ಇಡೀ ನಮ್ಮ ಭಾರತೀಯ ದೊಡ್ಡ ದೊಡ್ಡವ್ರನ್ನೇ ಅವ್ರು ಮೋಸ ಮಾಡಿದ್ರು ಅಂತ ಅನ್ನುವ ಒಂದು ಒಂದು ರಿಯಲ್ ಇನ್ಸಿಡೆಂಟ್ ಇಟ್ಕೊಂಡು ಸಿನಿಮಾ ಮಾಡಿದ್ದಾರೆ. ಒಳ್ಳೆಯದಾಗಲಿ. ಲವ ಅವ್ರ ನಿರ್ದೇಶನದಲ್ಲಿ ನಮ್ಮ ತನುಷ್ ಅವರು ಆ್ಯಕ್ಟ್ ಮಾಡಿದ್ದಾರೆ. ಸದ್ಯದಲ್ಲೇ ಬಿಡುಗಡೆ ಆಗ್ತಾದೆ ನೋಡಿ. ಸೊ ಮತ್ತೆ ಎಲ್ಲರೂ ಮನವಿ ಮಾಡೋದಷ್ಟೇ, ಎಲ್ಲ ಕನ್ನಡಿಗರು, ಕನ್ನಡ ಚಿತ್ರದವರು, ಚಿತ್ರರಂಗದವರು, ನಟರು, ನಿರ್ಮಾಪಕರು, ನಿರ್ದೇಶಕರು ಎಲ್ಲರೂ ಕೇಳ್ಕೊಳ್ಳೋದಷ್ಟೇ, ಸಿನಿಮಾಗಳನ್ನು ಚಿತ್ರಮಂದಿರಗಳಲ್ಲಿ ನೋಡಿ, ಹರಸಿ ಆಶೀರ್ವದಿಸಿ ಅಂತ. ಸೊ ಒಂದು ಒಳ್ಳೆ ಫ್ಯಾಮಿಲಿ ಎಂಟರ್ಟೈನರ್ ಜೊತೆಗೆ ಥ್ರಿಲ್ ಸೀಟ್ನ ತುದಿಯಲ್ಲಿ ಕೂತು ನೋಡುವಂಥ ಸಿನಿಮಾ ನೋಡಿ. ಫೆಬ್ರವರಿ ಇಪ್ಪತ್ತ್ಮೂರು ಮರಿಬೇಡಿ. ಫೆಬ್ರವರಿ ಇಪ್ಪತ್ತ್ಮೂರಕ್ಕೆ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ಬರುತ್ತೆ ಮಿಸ್ಟರ್ ನಟ್ವರ್ಲಾಲ್. ಟ್ರೈಲರ್ ನೋಡಿಲ್ಲ ನೋಡ್ಬಿಡಿ, ತಕ್ಷಣ ಬಿಡುಗಡೆ ಆಗಿದೆ. ಆಗಲಿ, ಒಳ್ಳೆಯದಾಗಲಿ sir.
Thank you, thank you sir.
Yes, success ಮೀಟ್ಗೂ ನೀವು ಹೀಗೆ ನಮ್ಗೆ ಸಿಗಂಗಾಗಲಿ ಸರ್.
ಒಂಥರ ಆಯ್ತದೆ ನಮ್ಮನೆಯ ಮುಂದೋದ್ರೆ ಜೀವ ಹೋದಂಗಾಯ್ತದೆ.